ನಮಸ್ತೆ ವೀಕ್ಷಕರೇ, ನಾವು ಈಗ ನಮ್ಮ ದ್ರಾಕ್ಷಿಯ ತೋಟಕ್ಕೆ ಬಂದಿದ್ದೀವಿ. ನಮ್ಮ ದ್ರಾಕ್ಷಿಯ ತೋಟವನ್ನು ನಿಮಗೆ ಈಗ ತೋರಿಸುತ್ತೇನೆ. ಇದರಲ್ಲಿ ಅಳವಡಿಸತಕ್ಕಂಥ ಕೆಲವೊಂದು ಆಧುನಿಕ ವಿಧಾನಗಳ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ಇದರಲ್ಲಿ ನಾವು ಅಳವಡಿಸಿದ ವಿಧಾನ ಏನೆಂದರೆ, ಈ ಡ್ರಿಪ್ ಇರಿಗೇಷನಿಗೆ ಫರ್ಟಿಲೈಸರನ್ನು ಇಂಜೆಕ್ಟ್ ಮಾಡಲು, ಫರ್ಟಿಲೈಸರ್ ಅಂದರೆ ಗೊಬ್ಬರ ಅಥವಾ ರಸಗೊಬ್ಬರಗಳನ್ನು ಡ್ರಿಪ್ ಮುಖಾಂತರ ಕೊಡಲು ಒಂದು ಕಡಿಮೆ ಖರ್ಚಿನ ಅತಿ ಸರಳ ಉಪಾಯವನ್ನು ಹುಡುಕಿದ್ದೇವೆ. ಆ ಉಪಾಯದ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತೇನೆ. ನಿಮಗೆ ಈಗ ದ್ರಾಕ್ಷಿ ತೋಟವನ್ನು ನೋಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ನಮ್ಮ ದ್ರಾಕ್ಷಿ ತೋಟವಿದೆ. ಈಗ ಇದು ನಲವತ್ತೈದರಿಂದ ನಲವತ್ತ ಎಂಟು ದಿನಗಳ ಒಂದು ದ್ರಾಕ್ಷಿ ತೋಟ. ನಲವತ್ತೆಂಟನೇ ದಿನಕ್ಕೆ ದ್ರಾಕ್ಷಿ ತೋಟ ಕಾಲಿಟ್ಟಿದೆ. ಗೊನೆಗಳ ಬಂಚಿನ ಸೈಜ್ ಈ ರೀತಿ ಇದೆ. ನಾನು ಸುಮ್ಮನೆ ನಿಮಗೆ ನಮ್ಮ ದ್ರಾಕ್ಷಿಯನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದರ ಮೂಲ ಉದ್ದೇಶ ಬೇರೆಯೇ ಇದೆ. ನಮ್ಮ ದ್ರಾಕ್ಷಿ ಡ್ರಿಪ್ ಹಾಲ್ಗಳು ನೋಡಿ, ಈ ರೀತಿ ಬಂಚಿನ ಸೈಜ್ ಇದೆ. ನಾವೇನು ಇದನ್ನು ಸ್ವಂತ ನಮ್ಮ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಮುಖಾಂತರ ಏನು ಬೆಳೆಸ್ತಾ ಇಲ್ಲ. ಇದು ಮೂರನೇ ವರ್ಷದ ಬೆಳೆ. ನಮಗೆ ಒಬ್ಬರು ಮೇಸ್ತ್ರಿನೂ ಕೂಡ ಇದ್ದಾರೆ. ಅವರು ನೀವು ಕಮೆಂಟ್ ಮಾಡಿದರೆ ಅವ್ರ ಬಗ್ಗೆ ನಿಮಗೆ ಮಾಹಿತಿ ಕೂಡ ಕೊಡ್ತೇವೆ. ಅವರು ಅತ್ಯಂತ ನುರಿತ ಮೇಸ್ತ್ರಿಗಳು ಕೂಡ. ದ್ರಾಕ್ಷಿ ರೋಗದಲ್ಲಿ ಅತ್ಯಂತ ತಿಳುವಳಿಕೆಯನ್ನು ಹೊಂದಿರತಕ್ಕಂಥವ್ರು. ನಾವು ನಾಲ್ಕು ವರ್ಷದಲ್ಲಿ ಬೇಸಿಗೆಯಲ್ಲಿ ನೀರಿನ ಅಭಾವ ಇದ್ದರೂ ಕೂಡ ಈ ರೀತಿ ಬಂಚಸ್ ನಮಗೆ ಒದಗಿದೆ. ಅವರ ನಿರ್ದೇಶನದಲ್ಲಿಯೇ ನಾವು ಒಂದು ಸಾವಿರಾರು ರೈತರಿದ್ದೇವೆ. ಅವರ ನಿರ್ದೇಶನದಲ್ಲಿಯೇ ನಾವು ಇದನ್ನು ಬೆಳೆಸ್ತಾ ಬಂದಿದ್ದೇವೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ. ಯಾವುದೇ ರೀತಿಯಾದಂಥ ರೋಗ ರುಜಿನಗಳು ಏನು ಸದ್ಯದಲ್ಲಿ ಇಲ್ಲ. ದ್ರಾಕ್ಷಿ ಅಂದ ಮೇಲೆ ರೋಗಗಳು ಇರುವುದು ಕಾಮನ್ನು. ದ್ರಾಕ್ಷಿ ಬೆಳೆಗಾರಿಗೆಲ್ಲ ಗೊತ್ತೇ ಇರ್ತದೆ. ಆದರೂ ಅತ್ಯುತ್ತಮ ಔಷಧಿಗಳ ಸಿಂಪರಣೆಯಿಂದ ಮತ್ತು ಉತ್ತಮ ರೀತಿಯಲ್ಲಿ ಅವರ ಗೈಡೆನ್ಸ್ನಿಂದ, ಮೇಸ್ತ್ರಿಯವರ ಗೈಡೆನ್ಸ್ನಿಂದಾಗಲಿ ಯಾವುದೇ ರೀತಿಯ ರೋಗಗಳು ಬಂದಿಲ್ಲ. ಈ ರೀತಿ ನಮ್ಮ ದ್ರಾಕ್ಷಿ ಅತಿ ಸುರಕ್ಷತೆಯಿಂದ ಇದೆ. ಮತ್ತು ಮೂಲ ಉದ್ದೇಶ ಏನಂದರೆ, ಫರ್ಟಿಲೈಸರನ್ನು, ರಸಗೊಬ್ಬರಗಳನ್ನು ಡ್ರಿಪ್ ಮುಖಾಂತರ ಕೊಡಲು ನಾವು ಮಾಡಿರ್ತಕ್ಕಂಥ ಸಣ್ಣ ಟೆಕ್ನಿಕ್. ಅತಿ ನಾವು ಯಾವುದೇ ರೈತರು ಏನು ವಿಚಾರ ಮಾಡ್ತೀವಿ ಅಂದರೆ, ನಮಗೆ ಖರ್ಚು ಕಡಿಮೆ ಆಗಿರಬೇಕು, ಅದರಿಂದ ಯಾವುದೇ ರೀತಿಯಾದ ಯಾವುದೇ ರೀತಿಯಾದ ದುಷ್ಪರಿಣಾಮಗಳು ಕಾಣಿಸಬಾರ್ದು ಅಷ್ಟೇ. ಅದರಿಂದಾಗಿ ನಾವು ಮಾಡಿರ್ತಕ್ಕಂಥ ಉಪಕರಣಗಳಿಂದ ನಮಗೆ ಲಾಭವಾಗಬೇಕು. ಬೇರೆ ನಾವು ಅತಿ ಖರ್ಚು ಮಾಡಿದಲ್ಲಿ ರಗಡ ಈಗ ಸದ್ಯದಲ್ಲಿ ಹೇಳಬೇಕಂದ್ರೆ ಆಧುನಿಕತೆಯಲ್ಲಿ ಭಯಂಕರ ಇಂಪ್ರೂವ್ಮೆಂಟ್ ಇದೆ. ನಮಗೆ ಏನು ಬೇಕೋ ಅದೆಲ್ಲ ಕಂಪ್ನಿಯವರು ಒದಗಿಸ್ತಾರೆ. ಆದರೆ ದುಡ್ಡನ್ನು ಮಾತ್ರ ಜಾಸ್ತಿ ಪ್ರಮಾಣದಲ್ಲಿ ನಾವು ಖರ್ಚು ಮಾಡಬೇಕಾಗತ್ತೆ. ನಾವು ಕಡಿಮೆ ಖರ್ಚಿನಲ್ಲಿ, ಮೊದಲೇ ರೈತರಿಗೆ ಆದಾಯದ ಕೊರತೆ, ಅದರಲ್ಲಿ ಖರ್ಚು ಕಡಿಮೆ ಮಾಡಿಕೊಂಡು ಆಲ್ರೆಡಿ ಆ ಅತ್ಯಾಧುನಿಕ ಉಪಕರಣಗಳು ಏನು ಕೆಲಸ ಮಾಡುತ್ತವೆಯೋ ಆ ಕೆಲಸವನ್ನು ನಾವು ಅತಿ ಕಡಿಮೆ ಖರ್ಚಿನಲ್ಲಿಯೇ ಮಾಡುವಂಥ ಸಾಧನಗಳನ್ನು ನಮ್ಮ ಚಾನಲ್ನ ಮುಖಾಂತರ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಇದಕ್ಕೆ ಒಂದು ಡ್ರಿಪ್ ಚಾವಿ ಅಥವಾ ಜಾಯ್ನರ್ ಹಾಕಿ ಮೋಟ್ರ್ ಜೊತೆಗೆ ಅಳವಡಿಸಿ ಈ ರೀತಿ ಮೇಲೆ ಒಂದು ನೀವು ಡ್ರಿಪ್ ಇರಿಗೇಷನ್ಗಾಗಿ ಯೂಸ್ ಮಾಡ್ತಕ್ಕಂಥ ಇದು ಎರಡು ನೂರು ಲೀಟ್ರಿನ ಬ್ಯಾರಲು. ಈ ಬ್ಯಾರಲ್ನಲ್ಲಿ ನೀರು ತುಂಬಿಸಿ ನೀವು ಫರ್ಟಿಲೈಸರನ್ನು ಗ್ರೇಪ್ಸ್ಗೆ ಆದರೆ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಅಥವಾ ಹದಿಮೂರು ಜೀರೋ ನಲವತ್ತೈದು ಈ ರೀತಿ ಗೊಬ್ಬರಗಳು ಇದನ್ನು ಕರಗಿಸಿ ಒಂದು ಎಕರೆಗೆ ಎರಡು ನೂರು ಲೀಟ್ರ್ ನೀರನ್ನು ಒತ್ತಿಸಬಹುದು, ಯಾವುದೇ ರೀತಿ ಖರ್ಚಿಲ್ಲದೆ. ಅದೇ ನಿಮ್ಮ ಬಾವಿಯಲ್ಲಿರುವಂಥ ಮೋಟ್ರಿಗೆ ನಾವು ಇದೇ ತೋರಿಸ್ತಕ್ಕಂಥ ಮೋಟ್ರಿನ ಜಾಯಿಂಟರ್ ಮಾಡಿರ್ತಕ್ಕಂಥ ಡ್ರಿಪ್ ಪೈಪನ್ನು ಈ ರೀತಿ ಮೋಟ್ರ್ ಜೊತೆಯೇ ಬಾವಿಯಲ್ಲಿ ಬಿಟ್ಟಿರ್ತೇವೆ. ಬಾವಿಯಲ್ಲಿ ಬಿಟ್ಟು ಅದರ ಇನ್ನೊಂದು ತುದಿಯನ್ನು ಈ ರೀತಿ ಬ್ಯಾರಲ್ಲಿಗೆ ಕೆಳಗಡೆ ಒಂದು ಚಾವಿ ಕುಣಿಸಿ ಅಳವಡಿಸಲಾಗಿದೆ, ಕುಣಿಸಿರುತ್ತೇವೆ. ನೋಡಿ ಫ್ರೆಂಡ್ಸ್, ಈ ರೀತಿ ಮೋಟರಿಗೆ ಇದು ಮೋಟ್ರ್ ಸುಟ್ಟಿದೆ, ಈಗ ಹೊರಗಡೆ ತೆಗೆದಿದ್ದೇವೆ. ಓಪನ್ ವೆಲ್ ಮೋಟ್ರ್ ಇದು. ಮೋಟ್ರಿಗೆ ಈ ರೀತಿ ಡ್ರಿಪ್ ಚಾವಿಯನ್ನು ಇಲ್ಲಿ ಫುಟ್ಬಾಲ್ ಸೈಡ್ ಕಡೆ ನೇರ ಜಗ್ಗುವ ಕಡೆಗೆ ನೀವು ಅಳವಡಿಸಿ ಅಳವಡಿಸಿದ ಚಾವಿಯನ್ನು ಈ ರೀತಿ ಆನ್ ಮಾಡಿದರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಇದರಲ್ಲಿರುವ ಒಂದು ನೂರು ಲೀಟ್ರ್ ನೀರನ್ನು ಖಾಲಿ ಮಾಡುತ್ತದೆ. ಈಗ ನೋಡಿ, ಈ ರೀತಿ ತುಂಬಿದ ಬ್ಯಾರಲ್ಲು ಈ ರೀತಿ ಖಾಲಿ ಆಗ್ತಾ ಬರ್ತಾ ಇದೆ. ವೆಂಚೂರಿ ಅಥವಾ ಇನ್ನುಳಿದ ಸಾಧನಗಳನ್ನು ಅಳವಡಿಸಿದಲ್ಲಿ ನಿಮಗೆ ನೀರು ಕಡಿಮೆ ಬರುವುದು ಅಥವಾ ಸರಿಯಾಗಿ ನೀರು ಎಲ್ಲ ಗಿಡಗಳಿಗೆ ಬೀಳದೇ ಇರುವಂಥ ಸಮಸ್ಯೆಗಳು ಬರುತ್ತಿರುತ್ತವೆ. ಆದರೆ ಇದರಲ್ಲಿ ಯಾವುದೇ ರೀತಿಯ ನೀರಿನ ಡಿಸ್ಚಾರ್ಜ್ ಆಗಲಿ, ಮೋಟ್ರಿಗೆ ಯಾವುದೇ ರೀತಿಯಾದಂಥ ಪ್ರೆಷರ್ ಆಗಲಿ, ಯಾವುದೇ ಅಡಚಣೆಗಳು ನಿಮಗೆ ಬರುವುದಿಲ್ಲ.